ಇವತ್ತು ನಮ್ಮ ಕರ್ಗಿ engine ಅಲ್ಲಿ ಹೊಗೆ ಬತ್ತದೆ.
ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ.
ಹೇಳು ಏನಂತ ಇಲ್ಲಿ
ಅಕೌಂಟ್ ನಂಬರ್ ಹೆಂಗಪ್ಪ ಹೇಳಿ, ನಾನೇನು ಬಾಯ್ಪಾಟ್ ಮಾಡ್ಕೊಂಡಿದ್ದೇನಪ್ಪ, ಏನ್ ಮಾಡಿ?
ತಗೋ. ಅವ್ರಿಗೆ ಅಕೌಂಟ್ ಕಳಿಸ ಫಸ್ಟ್ ಹೊಡ್ಕೊ, ಇದ ವಾಟ್ಸಪ್ ಮಾಡ್ಕೊ. ಲೋಪರ್ ನನ್ ಮಗನೇ ತಗೋಗಿ ನೆನ ದಿವಸ ಕಳಿಸು ಅಂದ್ರೆ ಇಪ್ಪತ್ತು ಸಾವಿರ ತಗೊಂಡು ಈ ಅಕೌಂಟ್ ಕಳಿಸಿದೆ.
ಸರಿ ಆಯ್ತು, ತಪ್ಪಾಯ್ತು ಬಿಡು.
ಬಯಸ್ಕೋಬೇಡ, ಹಾಕ್ಲಾ?
ನಲ್ವತ್ತು ಸಾವಿರಕ್ಕೆ ನಾಲ್ಕು ಸಾವಿರ ಟ್ಯಾಕ್ಸು, ಏನಂತೀರಾ?
ಆಯ್ತು ಕೊಡ್ತೀನಿ, ನಲ್ವತ್ತು ಸಾವಿರಕ್ಕೆ ನಾಲ್ಕು ಸಾವಿರನೇ ಹಾಕು.
ಕೊಡುವ ಇವಾಗ ಮೂವತ್ತಾರು ಸಾವಿರ ಕಳಿಸ್ತೀನಿ ಅಷ್ಟೇ. ಬೇಕು ಅಂದ್ರೆ ಈಸ್ಕೊ, ಬೇಡದವ್ರು ನೀನೇ ಮಳಿಕೊ.
ಆಯ್ತು ಕಳಿಸು.
ಪ್ಲೀಸ್ ಕಳ್ಸಪ್ಪ ಅನು.
ಒಂದ್ ರೂಪಾಯಿ ಒಂದ್ ರೂಪಾಯಿ ಹಾಕ್ಲ ಫಸ್ಟು.
ಸರಿ ಪ್ಲೀಸ್ ಕಳ್ಸಪ್ಪ ಅನು, ಕಳಿಸ್ತೀನಿ.
ಪ್ಲೀಸ್ ಕಳಿಸಪ್ಪ. ಇವಾಗ ನೋಡ್ಕೊ ಕಳಿಸು, ಯಾವ್ದ ನಂಬರ್ ಕಳಿಸ್ಬಿಟ್ಟೆ.
ಗೈಸ್, ನಮ್ಮ ಅಪ್ಪನ ಅಕೌಂಟ್ಗೆ ನಲ್ವತ್ತು ಸಾವಿರ ಟ್ರಾನ್ಸ್ಫರ್ ಮಾಡ್ಬೇಕಂತೆ, ಯಾವುದೋ ಲೋನ್ ತಗೋತಾ ಇದೆ. ಅದನ್ನ ಕ್ಯಾಶು ನನ್ನ ಅಕೌಂಟ್ಗೆ ಹಾಕ್ಸದೆ. ನಾನು ನಮ್ಮ ಅಪ್ಪನ ಅಕೌಂಟ್ ಕಳಿಸ್ಬೇಕು ಅಂದ್ರೆ ನಾಲ್ಕು ಸಾವಿರ ಟ್ಯಾಕ್ಸ್ ಕೇಳ್ತಾನೆ. ಕೊಟ್ಟೆಯಪ್ಪ?
ಆಯ್ತು ಕೊಡ್ತೀನಿ, ಕಳಿಸಪ್ಪ.
ಕೊಡಲ್ಲ ಗೈಸ್, ಬರೀ ಡವ್ವು ಕ್ಯಾಮ್ರಾ ಮುಂದೆ. ಗೆಣಸಿನ ತುಪ್ಪ ಬೇಕಾ? ತುಪ್ಪ ಬೇಕಾ? ಅದಕ್ಕೆ ತುಪ್ಪ ಕೊಡು ಚಿಕ್ಕಪ್ಪ ಅನ್ನು, ತುಪ್ಪ ಕೊಡು ಚಿಕ್ಕಪ್ಪ ಅನ್ನು, ತುಪ್ಪ ಕೊಡು ಚಿಕ್ಕಪ್ಪ ಅನ್ನು.
ಈ
ಹೇಳಿದ್ರೆ ಕೊಡೋದಿಲ್ಲ, ಕೊಡಲ್ಲ. ತುಪ್ಪ ಕೊಡು ಚಿಕ್ಕಪ್ಪ ಅನ್ನು.
ನಮ್ಮ ಆಂಟಿದು ಹಾಕೊಡ್ತೇನು, ನಿನ್ನೇನು ಕೇಳ್ಬೇಕು ಅನು. ಈ ಕುಡು ಖಾರ ಬರ್ತದಕ್ಕ.
ಕೊಡಲ್ಲ, ಹೇಳಿದ್ರೇನೆ ಕೊಡೋದು.
ನಮ್ಮ ತಾತನ ಕೈಲಿ ಹೊಡಿಸ್ತೀನಿ ಏನು?
ಕುಡು ಚಿಕ್ಕಪ್ಪನು.
ನಮ್ಮ ತಾಕುಂತಲಿ
ತಿಮ್ಮ ಕೊಡ್ ತಾತನ ಕೈಲಿ ಹೊಡಿಸ್ತೀನಿ ಏನು? ಹೇಳು.
ಕೋಣೆ ಕೋಣೆ ಕೋಣೆ.
ತಿಮ್ಮ ಕೊಡ್ ತಾತನ ಕೈಲಿ ಹೊಡಿಸ್ತೀನಿ ಏನು?
ತಿಮ್ಮ ಗೊತ್ತ ಹೊಡಿತೆ.
ಹ್ಞೂ ಕೋಣೆ ಹೊಡಿತೆ, ನಿಂಗೆ ಹೊಡೆದು ಕಳ್ಸುತ್ತೆ ಕಣ್ ಮಗು ನಮ್ಮಪ್ಪ. ಅದು ನನ್ನ ಸೌಂತಿ ಹೆಂಗ್ ಅನ್ಕ ಬಂದಿದ್ದಳು.
ಹೊಡಿಬಾರ್ದು ಕಣ.
ಏ ನಿಮ್ಮಮ್ಮ ಇಲ್ಲ, ನಮ್ಮಮ್ಮ ಇಲ್ಲಿರೋದು.
ಒಳ್ಳೆ ತುಪ್ಪನಂತ.
ಎಷ್ಟು ತುಪ್ಪ ಹಾಕ ತಿಂತವಳೆ ನಮ್ ನೆನವಿ.
ಇಲ್ಲ ಚಮಚ ಪಲ್ಯ
ಚಿನ್ನ ಮಗಳೇ, ನಂಗೂ ಸಿ ತಿನ್ಸವಾ ಗೇನು ಪುಟಿ ರುಚಿ ತಿನ್ಸ ಮೋದಾವಿತ್ತು. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ
ಕರ್ನಾಟಕದ ಕನ್ನಡ ನಾಡಿನ ಕಣ್ಮಣಿಗಳಿಗೆ ನನ್ನ ಶುಭೋದಯಗಳು.
ಇವತ್ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಈ ನಿಮ್ಮ ತಿಮ್ಮೇಗೌಡ ಮಾಡುವ ಆಹ್ವಾನಗಳು.
ಈ ನಿಮ್ಮ ತಿಮ್ಮೇಗೌಡ ಮಾಡುವ ಆಹ್ವಾನಗಳು.
ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಈ ವಿಡಿಯೋವನ್ನು ಪೂರ್ತ ನೋಡಿ.
ಗೆಣಚಿನ ನಮ್ಮಪ್ಪ ಹೆಂಗ್ ಮಾತಾಡುತ್ತೆ ನೋಡ್ದ? ನಿನ್ ಪೆದ್ದಿ ಪೆದ್ದಿ ಪೆದ್ದಿ.
ಅಣ್ಣ ಬಂದೆ ಕಣ, ಓ ಬಂದೆ.
ಗೈಸ್, ನಮ್ಮ ಅಪ್ಪನ್ ಶರ್ಟು ಐರನ್ ಮಾಡ್ಕೊಡ್ಬೇಕು. ಕೊಡಪ್ಪ ಶರ್ಟು.
ನಾನು ಇಚ್ಛೇದೆ ಚಲತು.
ಏನು ಏನ್ನ
ನಾನು ಇಚ್ಛೇದಿ.
ನೀನು ಅಲ್ಲುಜ್ಬಾರ್ದು, ನೀನು ಎಮ್ಮೆ, ನೀನು ಅಲ್ಲುಜ್ಜಂಗಿಲ್ಲ.
ಉಸ್ತಿದೆ.
ಪ್ರಾಣಿಗಳು ಪ್ರಾಣಿಗಳು ಯಾವ ಅಲ್ಲುಜ್ಜಲ್ಲ ಕಣ್ಚಿನ್ನು.
ನಾನು ಉಸ್ತಿದೆ.
ಪ್ರಾಣಿಗಳು, ನೀನ್ ಪ್ರಾಣಿನಾ?
ಹ್ಮ್.
ಮನ್ಸರು ಅಲ್ಲುಜ್ಜೋದು, ಪ್ರಾಣಿಗಳು ಅಲ್ಲುಜ್ಜಂಗಿಲ್ಲ.
ನಾನು.
ನೀನ್ ದನ, ನೀನ್ ಅಲ್ಲುಜ್ಜಂಗಿಲ್ಲ. ಗೈಸ್, ನಾನು ಅಲ್ಲುಜ್ಜಿದ್ರೆ ಜ್ಞಾನವಿ ನಂಗೂ ಕೈಗೆ ಪೇಸ್ಟ್ ಹಾಕೊಡು ಅನ್ಕೊಂಡವಳೆ. ತಗೋ ಆಯ್ತು ಹಾಕೊಡ್ತೀನಿ.
ಕ್ಯೂಟ್ ಮಗಳು ಗೈಸ್ ಇವಳು. ಹ್ಮ್ ತಗೋ, ಸಾಕು, ಸಾಕಲ್ವಾ?
ಹಾಕೊಂಡಿನಿ.
ಹ್ಮ್ ಉಜ್ಜು ಉಜ್ಜು ಉಜ್ಜು. ಅಲ್ಲುಜ್ಜೋದು ಹೆಂಗೆ ತಿಳ್ಕೊಬಿಡಿ ಗೈಸ್. ಅಲ್ಲ ಅಲ್ಗಾಕೋ ಉಜ್ಜಂಗಿಲ್ಲ, ಅದನ್ನ ನಾಲ್ಗೆ ಮೇಲೆ ಹಾಕೋ ಉಜ್ಜೋದು, ಆಯ್ತಾ? ಆಯ್ತಾ? ಅಲ್ಲಿ ಉಜ್ಜು ಬೇಡ, ನಾಲ್ಗೆ ಹಾಕೋ ಉಜ್ಜು. ಕಿತ್ತೋದೋಳೆ ಗೈಸ್. ನಮ್ ಜ್ಞಾನವಿ ಎಂತ ತರ್ಲೆ ಮುದವಿ ಅಂದ್ರೆ, ನಾನಿಲ್ಲಿ ಕುಂಕುಮ ಹಾಕೊಂಡವನಿ, ಕುಂಕುಮ ಹಾಕತಿದ್ದೆ ಅನ್ಕೊಂಡು ಇಲ್ಲಿ ನೋಡಿ ಇವಳ ತಲೆಗೆ, ಇವಳ ಕೂದ್ಲುಗೆ, ಮತ್ತೆ ಇಲ್ಲಿ ಕೈ ನೋಡಿ ಹೆಂಗ್ ಮಾಡ್ಕೊಂಡವಳೆ ಕಳ್ಳು ಮುದವಿ. ಎಲ್ಲೇ ಇಲ್ಲಿ ಗೈಸ್ ಕೈಗೆಲ್ಲ ಮಾಡ್ಕೊಬಿಟ್ಟಿ. ತೂ ಮುದವಿ, ಕಪಿ ಮುದವಿ. ಗೈಸ್ ನಮ್ ಜ್ಞಾನವಿನು ನಂತರನೇ ಅಲ್ವಾ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತವಳೆ. ಹಣೆ ಕುಂಕುಮ ಹಾಕಿದ್ರೆ. ಚಿನ್ನ ಮಗಳು ಇಲ್ಲಿ ನೋಡ್ಬಿಡು ಏನು ಈ ಗೈಸ್ ಇವತ್ತು ಜ್ಞಾನವಿ ನಳ್ಸಲ್ಲ. ಚಿನ್ನ ಮಗಳು ಅಳ್ಬಾರ್ದಾಯ್ತು ಮಗಳು ಇವತ್ತು ನೀನು. ಎ ಕ್ರೈ ಟು ಇವತ್ತು ಜ್ಞಾನವಿನ ಅಳ್ಸಂಗಿಲ್ಲ. A cry not for Jnanavi day ಇವತ್ತು. ಹ್ಯಾಪಿಯಾಗಿರೋ ತರ. ಏನಿಲ್ಲ ಶಿಷ್ಯಂದ್ರ, ಯಾಕಲ್ಲ ನಮ್ ಜ್ಞಾನವಿಗೆ ಎದುರಿಸ್ತೀರಿ? ಬಡ್ ತವ ಹೊರ್ದಾಕ್ಬಿಡ್ತೀನಿ ಚಿನ್ನ, ಬಿಡು, ನೀನ್ ತಲೆ ಕೆಡ್ಸ್ಕೊಬೇಡ. ಏ ಏನ್ ಬೇಕು ಮಗ್ಲೇ?
ಆ ಅದೇನು ಹೇಳ್ತಾಳೆ ರಂಗಯ್ಯ?
ಸೊಳ್ಳೆ ಬ್ಯಾಟಲ್ಲೇ ಮುದೇವಿ. ಈ ಗೈಸ್ ಈ ಸೊಳ್ಳೆ ಬ್ಯಾಟ್ ಬೇಕಂತೆ.
ಸೊಳ್ಳೆ ಬ್ಯಾಟಲ್ಲ ಅದು, ಬ್ಯಾಟು.
ಸೊಳ್ಳೆ ಬ್ಯಾಟ್ ತಗೊಂಡು ಏನ್ ಮಾಡ್ತೀಯ ನೀನು? ಅಲ್ಲಿ ಸೊಳ್ಳೆ ಬ್ಯಾಟ್ ತಗೊಂಡು ಏನೇ ಮಾಡ್ತೀಯಾ ಕಳ್ಮುದೇವಿ? ಅಲ್ಲ ಚಿನ್ನು, ಸೊಳ್ಳೆ ಸೊಳ್ಳೆ ಬ್ಯಾಟ್ ಅಂದೆ. ಎಷ್ಟು ರೂಪಾಯಿ?
ಅದ ಸೊಳ್ಳೆ ಬ್ಯಾಟಲ್ಲ ಅದು, ಆಟ ಆಡೋದು.
ಏ ಬ್ಯಾಡ್ಮಿಂಟನ್ ಕಣೆ ಅದು ಲೇ.
ಇಲ್ಲಿ ನೋಡಿ, ಇಲ್ಲಿ
ಎಷ್ಟು ರೂಪಾಯಿ?
ಇದು ಎಂಬತ್ತು, ಒಟ್ಟಿಗೆ ಎರಡು ಬರ್ತವೆ ಒಟ್ಟಿಗೆ ಎಂಬತ್ತು ಎರಡವೆ.
ಎಷ್ಟು ರೂಪಾಯಿ? ವಾ ಸರ್ ಚಿನ್ನು, ಪ್ಲಾಸ್ಟಿಕ್ ಎಂಬತ್ತು ರೂಪಾಯಿ ಕೊಡ್ಬೇಕಾ?
ಯಾಕಪ್ಪ ಕೊಡ್ಬೇಕು?
ಸಟ್ರೆ ಎಂಬತ್ತು ರೂಪಾಯಿ ಜಾಸ್ತಿ ಆಗೋಯ್ತು. ನಲ್ವತ್ತು ರೂಪಾಯಿ ಕೊಡ್ತೀನಿ ನೋಡಿ.
ಅಯ್ಯ, ನಮ್ಗೆ ಬಂದಿಲ್ವಲ್ಲ ರಂಗಯ್ಯ.
ಚಿನ್ನು ಅವ್ರಿಗೆ ಬಂದಿಲ್ವಂತೆ ಚಿನ್ನು ಸೊಳ್ಳೆ ಬ್ಯಾಟು. ಬೇಡ ಸೊಳ್ಳೆ ಬ್ಯಾಟು, ಬೇರೆ ಏನಾದ್ರು ತಗೊಂಬಗ್ಲಿ.
ಎಪ್ಪತ್ತು ಹಾಕೊಡ್ತೀನಿ ತಗೋತ.
ಏ ಸಟ್ರೆ ಬೇಡ, ಐವತ್ತು ರೂಪಾಯಿ ಫೈನಲ್.
ಐವತ್ತಿಲ್ಲ, ಅರವತ್ತು ಲಾಸ್ಟ್. ಇಲ್ಲ, ಅಸಲ್ ಅಸಲ್ಗೆ ಓಲಿ ಅದು ಯಾರನ್ನೇ ತಗೊಂಡವ್ರು ಅಂತ ಇಲ್ಲ ಇದ್ರ ಆಣೆಗಳು.
ಇಲ್ಲ ಐವತ್ತು ರೂಪಾಯಿ ಅಷ್ಟೇ. ಇಲ್ಲ ಇಲ್ಲ ಚಿನ್ನು ಮಗ್ಲೇ ಐವತ್ತು ರೂಪಾಯಿ ಅಷ್ಟೇ.
ಇಲ್ಲ ಇಲ್ಲ, ಆಣೆ ಇಲ್ಲ.
ಸೊಳ್ಳೆ ಹೊಡಿಯಕ್ಕೆ ಏನ್ಕ ಸೊಳ್ಳೆ ಬ್ಯಾಟ್ ತಗತವಳೆ ಕಳ್ಮುದೇವಿ. ಯಾರು ಇವನು ಕಳ್ಳಂಗ್ ನೋಡ್ತಾವನ?
ಅಯ್ಯೋ ಏ ನನ್ ಮಗಳೇ, ಯಾಕೆ ಕೊಡಲ್ಲ ನಾನು?
ಬಾಡಿ ವಾಂಗ್ ಕೊಡು, ವಾಂಗ್ ಕೊಡು ಚಿನ್ನು.
ನೂರು ರೂಪಾಯಿ ಕಮ್ಮಿ ಕೊಡಲ್ಲ.
ಕೊಡ್ಬಿಡಿ ಹೋಗುವೇನು, ಕೊಡ್ಬಿಡಿ ಹೋಗುವೇನು ಚಿನ್ನು.
ಹೆಂಗೆ ನಾವು ಎಲ್ಲವೇ
ಬೇಕು ಏಯ್ ಕೊಡೋಣ, ಅದು ಫೋಟೋ ಹಿಡಿದ್ರೆ ಸಾಕು, ಕೊಡ್ತಾ ಇರ್ಬೇಕು ಚಿನ್ನು ಅಷ್ಟೇ. ಏನಂತ ಮಗ್ಲೇ? ಚೆನ್ನಾಗೈತೆ ಚಿನ್ನು?
ಅಸ್ಸಾಂ ಕೊಡಿ.
Thank you ಚಿಕ್ಕಪ್ಪ ಅಂದ್ಬಿಡು ಮಗ್ಲೇ. ಓ ಪಪ್ಪಿ ಕೊಟ್ಬಿಡು ಅದಕ್ಕೆ. ನಿನ್ ಸ್ಟೈಲಲ್ಲಿ ಕೊಡೆ, ನಿನ್ ಸ್ಟೈಲಲ್ಲಿ ಕೊಡೆ, ನಿನ್ ಸ್ಟೈಲಲ್ಲಿ ಪಪ್ಪಿ ಕೊಡು.
ನಮಗ್ thanks ಕೊಡಪ್ಪ, ನಂಗ್ thanks ಕೊಡ.
ತಪ್ಕೊಂಡು ತಪ್ಕೊಂಡು ಕತ್ ತಪ್ಕೊಂಡ ಹಂಗೆ.
ತಪ್ಕೋ ಕತ್ತ ಕತ್ತು ಕತ್ತು. ಅಯ್ಯೋ ಚಿಕ್ಕಪ್ಪನ ಮುದ್ದು ಮುದ್ದು
ಇದು ನಮ್ಮ ಜ್ಞಾನವಿ ಎಷ್ಟು ಪುಣ್ಯಾತ್ಮೆ ಅಂದ್ರೆ. ಚಿನ್ನ ಮಗಳಿಗೆ ಆಟ ಸಾಮಾನ್ಯ ಒಯ್ದು ಕೊಟ್ಬಿಡವಾ, ಕೊಟ್ಬಿಡವಾ?
ತಗೊಂಡೇ ಬಂದಿಲ್ಲ.
ಹಾ ಕೊಟ್ಬಿಡವ. ಹಾಕಾನಿ ಸಟ್ರೆ, ಹಾ ಕೊಟ್ಬಿಡವ ಮಗಳೇ. ಏ ಮೋಸ ಮಾಡ್ಬಿಡ್ತಿದ್ದೆ ಸಟ್ರೆ ನಾನು. ಕೊಟ್ಬಿಡವ ಮಗಳೇ ಇವ್ರಿಗೆ. ನಮ್ ಜ್ಞಾನವಿದು ತಾಯಿ ಗುಣ ಗೈಸ್. ತಗೊಳ್ಚಿನ ಮಜ್ಜಾ ಮಾಡು. ನಮ್ ಜ್ಞಾನವಿ ಕೊಟ್ಟಿರೋದು ನಿಂದು ತಾಯಿ ಗುಣ ಜ್ಞಾನವಿ. ಪಾಪುಗಳು ಆಟ ಸಾಮಾನು ಕೊಡಲ್ಲ, ಬಟ್ ನಮ್ ಜ್ಞಾನವಿ ಹೆಂಗ್ ಆಟ ಸಾಮಾನು ಕೊಟ್ಬಿಡ್ಲಿ ನೋಡಿ. ನಡಿ ಸಾಯಿ.
ಹಾ ನಡ್ಕೊ ಹೋಗು, ಹೋಗ್ ಓಡ್ ಓಡು. ಆಟ ಸಾಮಾನು ಸಿಕ್ತಲ್ಲ ಗೈಸ್, ಇವಾಗ ನನ್ನ ಅವಶ್ಯಕತೆ ಇಲ್ಲ ನಮ್ಮ ಜ್ಞಾನವಿಗೆ.
ತೇಜನು ಸಂಜೆ ಮನೆ ನಾಯಿ ಸರಸು ಅಂತ ಹಾಕೋನಲ್ಲ, ಅವ್ನ್ ಬರ್ಲಿರು ಫೋನ್ ಮಾಡ್ಕೊಡಿಲ್ಲ ತೇಜ ನನ್ಗ.
ಹ್ಮ್ ಅದು ಸಂಧ್ಯಾ ಮನೆ ನಾಯಿ ಸರತು ಅಂತಲ್ಲ ಗೈಸ್. ನಮ್ಮಮ್ಮ ಇಲ್ಲಿ ತೇಜಸ್ಸ ತೇಜ ಎರಡ್ ಕೆ ಎರಡು ಅವರು ಏನೋ ಒಂದು ರೀಲ್ಸ್ ಬಿಟ್ಟಿದ್ರು, ಸಂಧ್ಯಾ ಮನೆ ನಾಯಿ ಸರತು ಅಂತ ನಮ್ಮಮ್ಮ ಓದ್ಬಿಟ್ಟು, ಆದ್ರೆ ಅವ್ನು ಹಾಕಿರೋದು ಅವ್ರು ಹಾಕಿರೋದು ತೇಜಸ್ ಅವರು ಸಂಧ್ಯಾ ಮನೆ ನಾಯಿ ಶರತ್ಗೂ ಬಿಡ್ತಿಲ್ಲ ಅಂತ ಹಾಕಿರೋದು. ನಮ್ಮವ್ವ ಸಂಧ್ಯಾ ಮನೆ ನಾಯಿ ಶರತು ಅಂತ ಹಾಕಿದೆ ಅಂತ ಬೈತಾ ಇರೋದು ನನ್ನ ತಾಯಿ.
ತುಂಡಾಗಿಲ್ವಲ್ಲ ಹಂಗ.
ಗೈಸ್ ನಾನು ಮತ್ತೆ ನಮ್ಮ ಅವ್ವನುವೆ ನಮ್ಮ ಅಜ್ಜಿ ಹಟ್ಟಿಗೆ ಹೋಯ್ತಾವೆ. ಏನ ಫೋನ್ ಯಾಕೆ ಹಾಕೋದು ಅಲ್ಲಿಗೆ? ಇಲ್ಲ ಪೆದ್ದಲ್ಲ ನೀನು, ಫೋನ್ ಯಾಕೆ ಹಾಕೋದು? ಕೈ ಇಟ್ಕೊಳಕ್ಕಿಗಲ್ಲ ಗಾಡಿ ಓಡಿಸ್ಬೇಕಾದ್ರೆ ಹಿಂಗೆ ಕೈ ಹಿಡ್ಕೊ ಓಡಿಸೋದು. ಗೈಸ್ ಆಮೇಲೆ ನಮ್ಮ ಕರ್ಗಿ ಮೇಲೆ ಕುತ್ಕೊಂಡು ನಮ್ಮ ಅಪ್ಪನ ಕರ್ಕೊಬರಕ್ಕೆ ನಮ್ಮ ಅಜ್ಜಿ ಹಟ್ಟಿಯಿಂದ ಒಯ್ತಿದ್ವಿ. ನಿನ್ನೆ ಸರ್ವಿಸಿಗೆ ಬಿಟ್ಟಿದ್ವಿ. ಸರ್ವಿಸಿಂದ ನೆಕ್ಸ್ಟ್ ಡೇ ತಗೋಯ್ತಾ ಇರ್ಬೇಕಾದ್ರೆ ನಮ್ಮ ನಮ್ಮ ಅಮ್ಮನ ನಮ್ಮ ಅಜ್ಜಿ ಮನೆಗೆ ಬಿಟ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ನಮ್ಮ ಅಪ್ಪನ ಪಿಕ್ ಮಾಡಕ್ಕೆ ಅನ್ಕೊಂಡು ಮೈಸೂರಿಗೆ ಹೋಯ್ತಿದಾಗ ಮಧ್ಯ ಸೆಂಟ್ರಲ್ಲಿ ಗಾಡಿದು ತೋರ್ಸ್ಕೊಡ್ತೀನಿ ನಿಮಗೆ. ಪೆಟ್ರೋಲ್ದು ಇದು ಏನಂತಾರಲ್ಲ, ಇಲ್ಲಿ ನೋಡಿ, ಇದು ಪೆಟ್ರೋಲ್ ಬರೋದು ಎನ್ಫೀಲ್ಡ್ಗೆ. ಇಲ್ಲಿ ಐತಲ್ಲ ಇದು, ಇದು ವೈರು ಕಳ್ಕೊಬಿಟ್ಟಿತ್ತು ಅನ್ಕೊಳ್ಳಿ. ಅಂದ್ರೆ ಒಂದು ರೇಂಜ್ಗೆ ಸಿಂಪಲ್ ಆಗಿ ಕೂರ್ಸಿದ್ರು ಅಷ್ಟೇ, ಅದು ಕಳ್ಕೊಬಿಟ್ಟಿತ್ತು. ಇಂಜಿನ್ ಮೊದಲೇ ಎನ್ಫೀಲ್ಡ್ ಇಂಜಿನ್ಗಳು ಬೈಕರ್ಸ್ಗಳು ಗೊತ್ತು, ಒಂದು ಹತ್ತು ಕಿಲೋಮೀಟರ್ ಹೋದ್ರೂ ಅಷ್ಟೇ ಹೀಟ್ ಆಗೋಯ್ತದೆ ಅನ್ಕೊಳ್ಳಿ. ನಾನು ನಮ್ಮ ಅಜ್ಜಿ ಮನೆಯಿಂದ ಬಂದು ಆಮೇಲೆ ನೆಕ್ಸ್ಟ್ ಮೈಸೂರಿಗೆ ಹೋಯ್ತಿದ್ವಿ, ಎವ್ವಿ ಹೀಟ್ ಆಗ್ಬಿಟ್ಟಿತ್ತು. ಇಲ್ಲಿ ನೋಡ್ತಿರಲ್ಲ, ಇದು ಕಳ್ಕೊಬಿಡ್ತು ಅನ್ಕೊಳ್ಳಿ. ಕಳ್ಕೊಬಿಟ್ಟಾಗ ಇಲ್ಲಿಂದ ಪೆಟ್ರೋಲು ಈ ಇಂಜಿನ್ ಮೇಲೆ ಬೀಳ್ತು. ಇಂಜಿನ್ಗೆ ಒಂದು ಡ್ರಾಪು ಪೆಟ್ರೋಲ್ ಬಿದ್ರೂ ಗಾಡಿ ಅಂದರೆ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅಂಥದ್ರಲ್ಲಿ ಈ ಗಾಡಿ ಮೇಕೆ ಸುಮಾರು ಸ್ವಲ್ಪ ಪೆಟ್ರೋಲ್ ಚಲೋ ಇತ್ತು ಅನ್ಕೊಳ್ಳಿ. ಅವಾಗ ನನ್ನ ಕಾಲ್ ಹೊಡೀತು. ನಿಲ್ಸಿದ ತಕ್ಷಣನೇ ಗಾಡೀಲಿ ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೆಳಗಡೆ ಇಲ್ಲಿ ನೋಡಿ, ನೆಕ್ಸ್ಟ್ ಹಾಕ್ತೀನಿ ವಿಡಿಯೋ, ಅಲ್ಲಿ ನೋಡ್ಕೊಳ್ಳಿ. ಸರ್ ದಯವಿಟ್ಟು ಯಾರದೇ ಗಾಡಿ ತಗೊಂಡ್ರು ಏನ್ ಮಾಡಿಲ್ಲ ಅಂದ್ರೂ ಫಸ್ಟ್ ಪೆಟ್ರೋಲ್ನ ನೀಟಾಗಿ ಕೂರಿಸ್ಬಿಡಿ ಸರ್. ನನ್ ಗಾಡಿ ಎಷ್ಟು ಹೊಗೆ ಬಂತು ಗೊತ್ತಾ, ಇನ್ನೊಂದ್ ಸ್ವಲ್ಪ ಏನಾದ್ರು ಹೀಟ್ ಆಗಿದ್ರೆ ಗಾಡಿನ ಎತ್ಕೊಂಡ್ಬಿಡೋದು. ಹೇಳಿ ಸರ್. ಹಾ ಸರ್ ಹೇಳಿ ಸರ್. ಸರ್ ಅಲ್ಲ, ಪೆಟ್ರೋಲ್ದು ನೀವು ಟೈಟಾಗಿ ಕೂರ್ಸಿಲ್ಲ ಅಂತ ಹೇಳ್ತಿದ್ದೀನಿ ಸರ್ ಅಷ್ಟೇನೆ, ಪೆಟ್ರೋಲ್ ತೆಗ್ದಿದ್ದೀರಾ ಅಂತ ಹೇಳ್ತಿಲ್ಲ ನಾನು. ಅವತ್ತು ಗಾಡಿ ಆಗಿತ್ತಲ್ಲ, ಅವಾಗ ಹಾಕಿದ್ದು ಮಣ್ಣು ಹೋಗ್ಲಿ ಅಂತ ಇನ್ನೂ ಹೋಗೇ ಇಲ್ಲ. ಇದು ಈ ಅಟ್ ಪ್ರೆಸೆಂಟ್ ಮಾಡ್ತಾ ಇರೋದು ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಈ ಗಾಡಿಗೆ ಹೊಗೆ ಹತ್ಕೊಂಡಿದ್ದು ಇಪ್ಪತ್ತೆಂಟನೇ ತಾರೀಕು. Hi dad.
ಏ ಸುಮ್ಮನೆ ಸರಿ, ನಾನು
ಗೈಸ್ ನಮ್ಮ ಅಪ್ಪನ ಆಫೀಸಿಗೆ ಬಂದಿದೆ. ಹಾಯ್ ಡ್ಯಾಡ್ ಅಂದ್ರೆ ನಮ್ಮ ಅಪ್ಪನ ಫ್ರೆಂಡ್ಸ್ ಎಲ್ಲ ನೆಗಿತವ್ರೆ ನೋಡಿ. ಗಾಡಿ ಅಂತೆ ಓಡ್ಸಪ್ಪ, ನಿಮ್ಮ ಫ್ರೆಂಡ್ಸ್ ಎಲ್ಲ ಆಸೆ ಪಡ್ತವ್ರೆ.
ಆಯ್ತು, ಓಡಿಸ್ತೀನಿ ಬಿಡಪ್ಪ.
ಗೈಸ್ ಇವತ್ತು ನಮ್ಮ ಅಪ್ಪನೇ ಗಾಡಿ ಓಡಿಸೋದು.
ಹೇಳೇನಿ ತಗೊಬರ್ಬೇಡ, ಅದು.
ಎಲ್ಲ ಫೈನ್ ಹಾಕ್ತಾರಕಲ್ಲ.
ಏಯ್, ಮಿರರ್ಗೆ ಏನು ಫೈನ್ ಹಾಕಲ್ಲ ಹೋಗಲ್ರಿ.
ಮಿರರ್ಗೆ ಏನಪ್ಪ,
ನೋಡಿ, ಆ ಕನ್ನಡಿಗಳೆಲ್ಲ ತೆಗಿಯದ
ಮಿರರ್ ಫೈನ್ ಹಾಕ್ತಾರ ಅಣ್ಣ?
ಫೈನ್ ಹಾಕಲ್ಲ. ಮಕ್ಕಳಿಗೆ ಈ ತರ ಕ್ಯಾಕರ್ಸೆ. ನೀನ್ ಯಾವ ಯೂಟ್ಯೂಬರ್ ಅಂತ ಫಸ್ಟು ಕಾ ಇಲ್ಲಾರ.
ಈಗ ಚೆನ್ನಾಗಿ ಕಾಣಿಸ್ತದೆ ಗೌಡ್ರೆ ಅದು.
ಹ್ಮ್ ಗಾಡಿ ನೋಡಿ ಎಷ್ಟು ಲುಕ್ ಕಾಣಿಸುತ್ತೆ ಮಿರರ್ ಹಾಕಿಲ್ಲ ಅಂದ್ರೆ.
ಗಾಡಿ ಲುಕ್ ಕಾಣಿಸ್ತದ, ಹಿಂದ್ಗಡೆ ಬರೋರು ಹೆಂಗ್ ಗೊತ್ತಾದ್ದು ಅಲ್ಲಿ? ನಿನ್ಗೊಂಚೂರು ಸಾಮಾನ್ಯ ಜ್ಞಾನ ಇಲ್ಲ. ಅಪಾರ್ಟ್ಮೆಂಟ್ ಹೋದ್ರು ಯಾವ ಶಿವ ಮೂರನೇ ಕಣ್ಣು ಕೊಟ್ಟಿಲ್ಲ.
ನಂಗೆ ಶಿವ ಮೂರನೇ ಕಣ್ಣು ಗಣಪ, ನಂಗೆ ಇಲ್ಲೇ ಒಂದ್ ಕಣ್ಣದ,
ನಡಿ ಸುಮ್ನೆ
ಮೂರ್ ಮೂರ್ ಕಣ್ಣು ಇರೋದು ನಂಗೆ ಗೊತ್ತಾ ಗೈಸ್.
ಹಾಕು ಅಂತ ಹೇಳೋನೆ ಆಗ್ಲೇ.
ನಮ್ಮಪ್ಪ ನಮ್ಮ ಕರ್ಗಿಗೆ ಇದು ಕನ್ನಡಿ ಹಾಕಿಲ್ಲ ಅನ್ಕ ಬೈತದೆ ಗೈಸ್, ಮಿರರ್ ಹಾಕಿಲ್ಲ ಅನ್ಕೊಂಡು.
ಹಾಕು ಫಸ್ಟ್ ಹಾಕು ಸರ್ ಅಂತ. ನಿನ್ಗೊಂಚೂರು ಜ್ಞಾನ ಜ್ಞಾನ ಇಲ್ವಾ?
ಬಂಪರ್ಗೆ ಇದು ಕಟ್ಸ್ಬಿಡೆ, ಅದು ಬ್ಲ್ಯಾಕ್
ಅಣ್ಣ ಹಾ ದಾರ ಕಟ್ಸ್ಬೇಕು ಅಣ್ಣ.
ನಾನು ಅವತ್ತೇ ಹೇಳಿ ತಗೊಂಡಾಗ್ಲೇ
ಸಖತ್ತಾಗಿ ಕಾಣಿಸುತ್ತೆ ದಾರ.
ಹಾ ಕಟ್ಸ್ತೀನಿ ಕಟ್ಸ್ತೀನಿ.
ಶ್ರೀಕಾಂತ್ ಕಂಪ್ನಿಲೇ ಹೇಳ್ದೆ ನಾನು ತಗೊಂಡಾಗ್ಲೇ ಅಲ್ಲೇ ಬಿಟ್ಬಿಡಿ ಎಲ್ಲ ಹಾಕೊಡ್ತಾರ ಅಂದ್ರ. ಆಮೇಲೆ ಅದು ಯಾವ್ದೋ ಫುಟ್ಪಾತಲ್ಲಿ ತಗೋಗ ಹಾಕೋಣ ಅಂತ ಗಾಡಿ
ಯಾವ್ದನ್ನ ಬಂಪರ್ನ
ಇಲ್ಲ ಇಲ್ಲ ಅಣ್ಣ, ಎಂಥದ್ದು ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗು
ಅದಕ್ಕೆ
ಏನೇನು ಹಾಕ್ಸ್ರಿ?
ಅದಕ್ಕೆ ಮೂರ್ ಸಾವಿರ ಕೊಟ್ಬಿಟ್ಟು ಹಾಕ್ಸೋನಿ. ಅಲ್ಲಿ ಆರ್ ಸಾವಿರ ಹೇಳಿದ್ರು, ಇಲ್ಲಿ ಮೂರ್ ಸಾವಿರ ಕೊಟ್ಟು ಹಾಕ್ಸ್ಕೊಂಡವನಿ. ಅದೊಂದ
ಫಸ್ಟ್ ಕನ್ನಡಿ ಫಿಟ್ ಮಾಡಿಸ್ತಾರೆ, ನಿನ್ಗೆ ಒಂಚೂರು ಗೊತ್ತಾಗಲ್ಲ ಸರ್.
ಚೆನ್ನಾಗಿ ಕಾಣಿಸಲ್ಲ ಅಂತನ.
ಅದು ಚೆನ್ನಾಗಿ ಕಾಣಿಸೋ ಪ್ರಶ್ನೆ ಇಲ್ಲ, ಹಿಂದ್ಗಡೆ ಬರೋರು ಗೊತ್ತಾಗ್ಬೇಡವಾ?
ಇರ್ಲಿ ಬಿಡಿ ಗೌಡ್ರೆ, ಚೆನ್ನಾಗಿ ಕಾಣಿಸುತ್ತೆ ಅದು. ಕಾಲೇಜು ಡೈಲಿ ತಗೋತೀಯ ಇದನ್ನ?
ಹ್ಞೂ ಅಣ್ಣ, ಕಾಲೇಜ್ ಇದ್ದಾಗೆಲ್ಲ ತಗೋಯ್ತೀನಿ, ಒಂದೊಂದು ದಿವಸ ಬಸ್ಸಲ್ಲಿ ಹೋಯ್ತೀನಿ ನಮ್ಮ ಅಪ್ಪ ಹೇಳ್ದಾಗೆಲ್ಲ.
ಅದೆಲ್ಲ ಸುಳ್ಳು. ಡೈಲಿ ಕಾಲೇಜಿಗೆ ಬರ್ತಾವ. ಆ ಡೋಂಗಿ ಮಾತು ಯಾತ ಕಾಡ್ದೆ ಬೈಸ್ಕೊಳಕ.
ಹುಡುಗಿರಲ್ಲಿ ಒಳ್ಳೆ ತಗೋತೀರ ಗೌಡ್ರೆ?
ನಮ್ಮಪ್ಪ ನಂಬಲ್ಲ ಅಣ್ಣ, ಹುಡುಗಿ ವಿಷಯ ಅಂತ ಬಂದಾಗ ನಮ್ಮ ಅಪ್ಪಂಗೆ ಭಾರಿ ನಂಬಿಕೆ ನನ್ನ ಮೇಲೆ, ಸಿಕ್ಕಾಪಟ್ಟೆ ನಂಬಿಕೆ ಅಲ್ವಾಪ.
ಯಾವ ನಂಬಿಕೆ ಹೋಗೋತದೆ. ಏನ್ ವಿಷಯ ಹೇಳು.
ನಾನೊಂದು ಹುಡುಗಿನ ಲವ್ ಮಾಡ್ತಾವನಿ, ಹುಡುಗಿನ ಲವ್ ಮಾಡ್ತಾವನಿ.
ಅದು ಸಾಧ್ಯನೇ ಇಲ್ಲ ಬಿಡು.
ಗೈಸ್, ನಾನು ಮತ್ತೆ ನಮ್ಮ ಡ್ಯಾಡಿ ತಿಮ್ಮೇಗೌಡ್ರು ನಮ್ಮ ಅಜ್ಜಿ ಮನೆಗೆ ಹೋಯ್ತಾವಿ. ಏನಂತೀರ ಅಣ್ಣ?
ಹೌದು ಕಣಪ್ಪ, ಹೋಗ್ತಾ ಇದೀವಿ ನಿಮ್ಮ ಅಜ್ಜಿ ಮನೆಗೆ.
ನಮ್ ನಿಂಗೆ ಅದೇ ಮನೆ ತಗೊಡ್ತೀನಿ ತಗೊಡ್ತೀನಿ ಬಿಡಪ್ಪ, ತಗೊಡ್ತೀನಿ ತಗೊಡ್ತೀನಿ.
ಹೌದು ಕಣಪ್ಪ, ಅತ್ತೆ ಮನೆ.
ನಾನು ಇರುವುದೇ ನಿನಗಾಗಿ ಡ್ಯಾಡಿ.
ನಡಿ ಓಡಿಸ್ಕೊಂಬಂತ ಹೋಗು.
ಅಪ್ಪ ಏನಾದ್ರು ಒಂದ್ ಎರಡು ಹೇಳಿ ಒಳ್ಳೆ ಮಾತು ಹೇಳಪ್ಪ.
ಏನಂತ ಹೇಳ್ಬೇಕು? ಒಳ್ಳೆ ಬುದ್ಧಿ ಕಲಿ, ಬೇರೆ ಜನಗಳಿಗೆ ತೊಂದರೆ ಕೊಡಬೇಡ, ಕೈಲಾದಾಗ ಸಹಾಯ ಮಾಡು.
ಹಾ ಹಾ ಹಾ
ನಿನ್ಗಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಇರು, ಇನ್ನೊಬ್ರಿಗೆ ಕೆಟ್ಟದ್ ಮಾಡ್ಬೇಡ, ಕೆಟ್ಟ ಬಯಸ್ಬೇಡ.
ಹಾ ಓಕೆ ಗೈಸ್, ತುಂಬಾ ಒಳ್ಳೆ ಮಾತಾಡಿದ್ರು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಮಾತನ್ನ ನನ್ನ ಜೀವನದಲ್ಲೇ ನಾನು ಅಳ್ಸ್ಕೊಟ್ ಅಳವಡ್ಸ್ಕತ್ನಿ, ನಿಮ್ ಜೀವನದಲ್ಲೂ ಅಳವಡ್ಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ನಡಿ ಮತ್ತೆ ಅಲ್ಲಿ ನಡಿ.
ಇಲ್ಲ ಕಣಿರು, ಅಲ್ಲಿ ಇನ್ನೂ ಗಾಡಿನೇ ಬಿಟ್ಟಿಲ್ಲ. ಒಂದು ಸ್ಮೈಲ್ ಮಾಡು ಗೈಸ್. ಇಲ್ಲಿ ಅಪ್ಪ ಗೈಸ್, ನಡ್ ರೋಡಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ನಮ್ಮ ಕರ್ಗಿ ನಮ್ಮ ಅಪ್ಪನ ಕುರ್ಸ್ಕೊ ಬಂದಾಗ್ಲೇನೆ ಗಾಡಿ ನಿಂತ್ಕೊಬಿಟ್ಟದೆ. ನಮ್ಮಪ್ಪ ಅಲ್ಲಿ ಹೋಯ್ತಾ ಬೈಕ ಬೈಕ ಹೋಯ್ತಾ ಇದೆ ಗೈಸ್. ತೂ ಬಡ್ಡಿ ಮಗನೇ, ಪೆಟ್ರೋಲ್ ಖಾಲಿ ಮಾಡ್ಕೊಂಡಿದ್ಯಲ್ಲ ಅನ್ಕೊಂಡು ಹೊಂಟೋಯ್ತು. ಕ್ಯಾಮ್ರಾ ಎತ್ತಿದ ತಕ್ಷಣನೇ ಈ ತರ ಕೈ ಕೊಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಗೈಸ್ ನಮ್ಮ ಕರ್ಗಿ, ಸಿಕ್ಕಾಪಟ್ಟೆ ಬೇಜಾರು ಗೈಸ್. ನಮ್ಮ ಜ್ಞಾನವಿಗೆ ಸೇಬ್ ತಗೋತಾವಿ, ಅವಳು ಸೇಬ್ ಹಂಗೆ ಅವಳಲ್ಲ, ಅದಕ್ಕೆ ಏನಂತೀರಮ್ಮ?
ಏ ಬಿಡ್ತು ಫೋನ್.
ಇದು ಈ ಕಡೆ ಹೋಗಿರಂಗದ ಕಣಣ್ಣ.
ಇರಮ್ಮ ಇರಮ್ಮ, ಹೊಂಟೋಗಿದ್ದಮ್ಮ, ಬೇಡ ಕಣಮ್ಮ ಹಾಕ್ಸೋದು. ನೋಡಮ್ಮ ಎಲ್ಲ ಚೆನ್ನಾಗಿದ್ದವ, ಚೆನ್ನಾಗಿದ್ದ? ಐ ಸೇಬ್ನು ನೋಡ್ಕೋ, ಎಲ್ಲ ಚೆನ್ನಾಗಿದ್ದ? ಇರ್ಲಿಯಾ? ಓಕೆನಾ? ಯೂಟ್ಯೂಬ್ ನೋಡ್ತೀರಾ? Sharath Kannadiga ಅಂತ ನೋಡಿ, ಇನ್ನೊಂದು ಮೂರು ದಿವ್ಸಕ್ಕೆ ಬರ್ತೀರ, ನಿಮ್ಮ ಅಂಗಡಿನೂ ಸೇರ್ಸ್ ಬರ್ತದೆ. ಶಶಿಕಲಾ ಹೋಗವಾ, ಹಿಡ್ಕೋ. ನಾನು ಯಾರು ಮಗಳೇ, ನಾನು ಯಾರು?
ಯಾರ ಚಿಕ್ಕಪ್ಪ
ಶರತ್ ತಿಕ್ಕಪ್ಪ.
ಇಲ್ಲಿ ಅಮ್ಮಂಗೆ ಕೊಟ್ಬಿಡು.
ಏನ್ನ ಏನ್ ಕೊಟ್ಬಿಡ್ಲಿ ನಿಮ್ಮ ಅಮ್ಮಂಗೆ?
ನಮ್ಮ ಅಮ್ಮಂಗೆ ಸಾಕು
ಏನ್ ಸಾಕು? ಮುಚ್ಕೊಂಡ್ ತಿನ್ನೋ, ಊಟ ತಿನ್ನ, ಕಿತ್ತೊಂದು ಅಂತೆ ಮುಚ್ಕೊಂಡ್ ತಿನ್ನೋ.
ಸಾಕು
ಇಲ್ಲಿ ಮಗಳೇ ನಿಂಗೆ ಸೇಬು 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 ಸೇಬು. ಅಯ್ಯೋ ರಾಕ್ಷಸಿ, ನಿಂಗೆ ಕೊಡಕ್ಕಿರೋದು. ಊಟ ತಿನ್ಕೋ, ಊಟ ತಿನ್ಕೊಂಡ್ರೆ ಕೊಡೋದು. ಏಯ್ ನಂದು ಸೇಬ್ ಕಂಡ್ಬಿಡು, ನಂದು ಸೇಬ್ ಕಂಡ್ಬಿಡು, ಮುಚ್ಕೊ ಹೋಗು. ಅದಕ್ಕೆ ಊಟ ತಿನ್ಕೋ ಕೊಡ್ತೀನಿ.
ಕೊಡ್ತೀನಿ ಕೊಡು.
ಏನೇನ
ನಿಮ್ಮ ಅದೆಲ್ಲ ನಾವು ಬಿಟ್ಟು.
ನಮ್ಮನೇಲಿ ಮಡಗ್ಬಿಟ್ಟು ಕೊಟ್ಟೆಯಾ?
ಹ್ಮ್
ಹ್ಮ್, ಕೋಣೆ ಕೊಡ್ತಲ್ಲ ಗೈಸ್. ಇಲ್ಲಿ ನೋಡಿ ಹೆಂಗಂತೇಳಂದ್ರೆ ನಿಮ್ಮ ಮನೇಲಿ ಮಡಗ್ಬಿಟ್ಟು ಕೊಡ್ತೀನಿ ಕೊಡು ಅಂತ ನನ್ಗೇನೆ ಎಲ್ಲ. ಏನ್ ನಾನು ನಿನ್ಗಿಂತ ಚಿಕ್ಕವನಾ ಏನು? ಅದಕ್ಕೆ ಊಟ ತಿನ್ಕೋ, ಊಟ ತಿನ್ಸಾರೆ ತಿನ್ಕೋ. ತಗೋ.
ಕೊಟ್ಬಿಡು ಕೊಟ್ಬಿಡು.
ಕಿತ್ತೋದ್ ನನ್ ಸೊಂತಿ.
ಏನೋ ಒಂಚೂರು ತಲೆ ನೋವು ಇಲ್ವ ಇಲ್ವೇನ, ಚಳಿ ಇಲ್ದೆ ಇದ್ ಮಾಡ್ದಂಗೆ ತಿಳಿಸ್ತಾನವ.
ಏಯ್ ಇರು, ಆಯ್ತು. ಅದ್ಯಾಕೆ ಮಾಡಿಯ?
ಚಿಕ್ಕಪ್ಪ ಬಾಯ
ಎಲ್ಲಿಗೆ ಹಚ್ಚಿದ ಮಗಳೇ? ಅಲ್ಲಲ್ಲಲ್ಲಲ್ಲ, ರಂಗಿ ಸೇಬ್ ಕೊಟ್ಟಿದ್ದೆ ತಡ. ಏನ್ರಿ ಡ್ಯಾಡಿ, ಹಿಂಗ್ ಫುಲ್ ರಾಂಗ್ ಆಗಿದ್ ಇವಾಗ ಶಾರ್ಟ್ ಆಗ್ಬಿಟ್ಟೆ.
ಏನಪ್ಪ ಏನೂ ರಾಂಗ್ ಆಗಿಲ್ಲ, ನಡಿ ಸುಮ್ಗ.
ಹುಷಾರಿಲ್ವಾ?
ಚೆನ್ನಾಗಿ ಅವನಿಲ್ಲ, ನಾನೇ ಅಂತೂ ಹುಷಾರಿಲ್ಲ.
ಇಲ್ಲಿ ಅಪ್ಪ ಮೈಯೆಲ್ಲ ಬಿಸಿ ಅದಲ್ಲಪ್ಪ, ಏನಾಯ್ತಪ್ಪ?
ಚೆನ್ನಾಗಿ ಅವನಿ ಕಣ, ಹೋಗ್ ನೋಡು. ಏನು ಇಲ್ಲ, ಸುಮ್ ಬಯಸ್ಕೊಬೇಡ, ಸುಮ್ ಹೋಗ್ ಸುಮ್ಗ.
ಅಪ್ಪ ನಿಜವಾಗ್ಲೂ ಮೈ ಬಿಸಿ ಅದೇ.
ಆಯ್ತು ಬಿಡು.
ಅಮ್ಮ ಮುಟ್ಟು ಬಮ್ಮ. ಚಿನ್ನ ಮಗಳೇ, ತಾತ ಹುಷಾರಿಲ್ಲ, ಏನಾಗೈತಿ ಕೇಳು.
ಹ್ಮ್ ಹ್ಮ್
ಬಾಗಿಲು ನುಂಗಿದ್ರೆ ಹೇಳ್ತಾರ ತೋರ್ಸ್.
ಏನು ಇಲ್ಲ, ಚೆನ್ನಾಗಿಲ್ಲ.
ನಿಜ ಹುಷಾರಿಲ್ಲ ಕಣಮ್ಮ, ನಿಜವಾಗ್ಲೂ ಮೈಯೆಲ್ಲ ಸುಡ್ತಾ ಇದೆ. ಮೋ ಗಂಡಂಗೆ ಹಿಂಗಾಗದೆ ಮೈ ಓಡ್ಸ್ಕೊ ಕೂತಿರೋ ನೋಡು, ಹೋಗ್ ತೋರ್ಸು. ಓ ನೋಡು ನೋಡು ಮಗಳೇ, ಸುಡ್ತೈತೆ ಚಿನ್ನು, ಮುಟ್ ನೋಡು, ಮುಟ್ ನೋಡು, ಮುಟ್ ನೋಡು, ಮುಟ್ ನೋಡು, ಸುಡ್ತಿದ್ದ ಮೈ ನೋಡು, ಸುಡ್ತಿದ್ದ?
ಹಾಕ್ಲಾ ಇಲ್ಲ ಇಷ್ಟಿದೆ.
ಅಲ್ಲಲ್ಲಲ್ಲ ಸುಡ್ತಿದ್ದ? ಡಾಕ್ಟ್ರು ಇದು ಎಲ್ಲ ಹೇಳುದು. ವಾ ಡುಮ್ಮಿ ಅಂದ್ರೆ ನೀನ್ ಎಂತ ಡುಮ್ಮಿ ಅಂದ್ರೆ ನೋಡು, ಎತ್ತಕ್ಕಾಗ್ತದೆ ಬಾಕ್ತಿ.
ಚೇಂಜ್ ಮಾಡ್ಲಾ ಇಲ್ಲ ಈಗ?
ಯಾವ್ದು ಹಾಕೊಟ್ಬಿಟ್ಟು
ಏನಪ್ಪ ಚೇಂಜ್ ಯಾಕಪ್ಪ ಮಾಡೋದು, ಇದೇ ಇರ್ಲಿ ಬಿಡಪ್ಪ.
ಚೇಂಜ್ ಮಾಡ್ಲಾ? ಬೇಡ ಕಣ, ಚೇಂಜ್ ಮಾಡು.
ಹ್ಮ್ ಕರ್ಕೊ ಹೋಗ್ಬೇಕು ಅಂದ್ರೆ ತಿನ್ಕೋ.
ತಿನ್ನಲೇ ಕಳ್ಳನ್ಸಂತೆ. ಎಲ್ಲಿಗೆ ಮಗಳೇ?
ಬಿ ಬಿ ಆರ್ ವಿ ಎಲ್ಲ ತಗೊಬರೋದು.
ಹ್ಮ್ ಪಿ ಪಿ ಆದಿ ಎಲ್ಲ ತಗೊಬರುವ. ಏನು ಹೇಳ್ದೊಡವ?
ಅಲ್ಲಿ ಡಾಕ್ಟ್ರು ಬೈದ್ರ ನೋಡ್ಕೊ ಬರ್ಕೊ, ನಿಮ್ ದೊಡ್ಡಪ್ಪನ್ ಕರ್ಕೋಬೇಕಂತ ತಲೆನೋವು ಅಂತ.
ಯಾಕೆ ಏನಾಗಿದ್ದು? ತಲೆನೋವು. ಕಲ್ಲಂಗಡಿ ಹಣ್ಣು ಮೆತ್ಕೊಬಿಟ್ಟಿದ್ದಲ್ಲ, ರಕ್ತ ಅಂತಿತ್ತಲ್ಲ ಅವತ್ತು, ಏನಾಯ್ತು ಅದು ಬಿದ್ಬಿಟ್ಟು ಗಾಡಿ ದಬಾಕ್ಬಿಟ್ಟಿದ್ದಲ್ಲ, ಕಲ್ಲಂಗಡಿ ರಸ ಮೆತ್ಕೊಂಡು ರಕ್ತ ಅಂತಿದ್ದು ಅವತ್ತು. ಏನ್ರಿ ಅಪ್ಪ ಜನ, ಏನ್ ನಿಮ್ದು ಫುಲ್ ಸ್ಮೂತ್ ಆಗಿದೆಯಾ?
ತಲಗ್ ಬಟ್ಟೆ ಕಟ್ಕೊಂಡ್ ಬಂದಳು.
ಟೈಟ್ ಆಗಿರ್ತಿದೆ ಯಾವಾಗ್ಲೂ.
ನೀವ್ ಯಾವಾಗ್ಲೂ ಟೈಟು.
ಬಾ.
ಎಲ್ಲಿಗೆ ಮಗಳೇ, ಎಲ್ಲಿಗೆ ಮಗಳೇ, ಮುಚ್ಕೊಂಡ್ ಹೋಗಿ, ಎಲ್ಲಿಗೆ ಬರಲ್ಲ ಕಣಂದೆ. ಏನಕ್ಕೆ ಅಂಗಡಿಗೆ? ನನ್ ಸೇಬೆ ಎತ್ಕೊಬಿಡ ನಾನು, ಸೇಬ್ ಸೇಬೆ ಎತ್ಕೊ ತಿನ್ಕೊಬಿಡ. ಸೇಬೆ ಚಡ್ಡಿ ಹಾಕೊಂಡಿಲ್ಲ, ಎಲ್ಲಿ ಚಡ್ಡಿನೇ ಹಾಕೊಳ್ಳಲ್ಲ ಗೈಸ್ ನಮ್ಗೆ ನಮಗೆ ಕೊಳ್ಕಿ ಯಾವ.
ಬೇಡ ನಿಂಗೆ.
ಅಯ್ಯೋ ಅದ್ ಯಾಕಮ್ಮ ಅಷ್ಟೊಂದು ಗಾಬರಿಯಿಂದ ತರಿಸ್ತೀಯೇ?
ಏನ್ ಇದು?
ಸಸಾಂಕೊಂದ್ ಸೋಪ್ಗಳು ಅವನೇ ತಗೊಂಡಿರೋದು ಅಲ್ಲ, ಏನೋ ಆಗೋಯ್ತಲ್ಲ, ಗಾಬರಿ ಆಗೋಯ್ತಲ್ಲ ನಂಗೆ.
ನೀನ್ ತಂದಿರದ ಇಷ್ಟೊಂದ?
ಅಯ್ಯೋ ನನ್ನ ತಾಯಿ ಅವನೇ ತಗೊಂಡಿರೋದು.
ಏ ಇಲ್ಲ ಸುಮ್ಮನೆ ಯಾತಕ್ಕೆ ಹಂಗಾಡ್ದೆ?
ಏನಪ್ಪ ಏನ್ ನಿಮ್ದು ಅಪ್ಪ? ಚಿನ್ನ ಮಕ್ಳು ನೋಡು ಅವಾಜ್ ಆಗ್ತವ್ರೆಲ್ಲ ನಂಗೆ. ಏನಾಯ್ತು ಅಂತ ಇಷ್ಟೊಂದು ಗಾಬರಿ ಅದೇ?
ಏ ಹೋಗು ಸುಮ್ನೆ.
ಹ್ಮ್ ಗೈಸ್ ನಮ್ಮವ್ವ ಎವ್ವಿ ಗಾಬರಿ ಮಾಡಕ್ ಬಿಡ್ತು ಅನ್ಕೊಳ್ಳಿ. ಯಪ್ಪ ಲೂ ಸರತು ಅಂತ ಕಿರ್ಸ್ಕೊಡ್ತಿ ಚಿನ್ನು. ಏನ್ರ ಮಾಡ್ತಿದ್ದೀರಾ ಗೈಸ್? ನಮ್ಮಣ್ಣ ಶಿಷ್ಯ ಸಸಾಂಗ್ ಶಿಷ್ಯ ಲೂಡೋ ಆಡ್ತವ್ರೆ ಮೂರ್ ಜನನು. ಏನ್ ನಿಮ್ದು ತಗಡು?
ನಿಮ್ಮ ಮಗ
ನಿನ್ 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 ಮಕ ತಿನ್ನ ಅಂದ್ಬಿಡು ಚಿನ್ನು ತೂ ನಿನ್ ಮಕ ತಿನ್ನ ಹೇಳ್ಬಿಡ, ತೂ ನಿನ್ ಮಕ ತೂ ನಿನ್ ತಿಕ್ಕ ತಿನ್ನ.
ಮಗ ತಿನ್ನ. ಮಗ ತಿನ್ನ. ನಿಂತಿ ಕತೆ ನಿಂತು.
ಕ್ಯೂಟ್ ಮಗಳು ನೀನು ಚಿನ್ನ ಮಗಳೇ. ಪಿ ಪಿ ಬೇಕಾ ನಿಂಗೆ? ಗುಂಡಪ್ಪಂಗೆ
ಗುಂಡಪ್ಪಂಗೆ ಸಾಕಾಗಿಲ್ಲ.
ಕ್ಯೂಟ್ ಮುದೇವಿ. ಚಿನ್ನ ಮಗಳೇ ಅಲ್ಲಿ ನೋಡಿ ಎಷ್ಟೊಂದು ಜನ ನಿಂತವ್ರೆ, ಅವರೆಲ್ಲರಿಗೂ ಹಾಯ್ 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 ಅನ್ನು. ಜ್ಞಾನವಿನ ಅಂಗಡಿಗೆ ತಿರ್ಗ್ಸಕ್ಕೆ ಒಂದ್ ದಿವಸ ಬೇಕು ಅನ್ಕೊಳ್ಳಿ, ಬರೀ ಅಂಗಡಿ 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 ಅಂತ ಇರ್ತಾಳೆ. ಏನ್ ಬೇಕು ಮಗಳೇ?
ಅದು
ಹಾಯ್ ಅಂಕಲ್. ಯಾವ್ದು ಮಗಳೇ?
ಏನ್ ಬೇಕು?
ಯಾವ್ದು ಚಿನ್ನು?
ಇದು.
ಇದು ಯಾವ್ದು? ಇದು ಇದು ಮತ್ತಿನ್ಯಾವ್ದು?
ಅದು.
ಯಾವ್ದು ಇದು? ದುಡ್ಡು ದುಡ್ಡು ಬೇಕಾ ಅಕ್ಕ? ಎರಡು ದುಡ್ಡು, ಇನ್ನೂರೈವತ್ತು ರೂಪಾಯಿಂದೊಂದು, ನೂರೈವತ್ತು ರೂಪಾಯಿಂದೊಂದು.
ಕಬ.
ಏನು ಏನ್ ಯಾರನ್ನ ಎತ್ಕೊಳ್ಳಿ?
ಎತ್ಕೋ. ನನ್ನ.
ನೀನ್ ಡುಮ್ಮಿ ಎತ್ಕೊಳಕ್ ಆಗಲ್ಲ ನಿನ್ನ. ಏನ್ ದನ ತಿನ್ನಂಗ್ ತಿನ್ಬಿಡ್ತೀಯ, ಎತ್ತಕ್ ಆಗಲ್ಲ ಏನಿಲ್ಲ. ಮುದಾವಿ ತಂದು ಅವ್ವ. ಗೈಸ್ ನಮ್ಮ ಜ್ಞಾನವಿಗೆ ನೂರು ರೂಪಾಯಿದೊಂದು, ಇನ್ನೂರು ರೂಪಾಯಿದೊಂದು ಎರಡು ಗಿಫ್ಟು. ಖುಷಿನಾ ಚಿನ್ನ? ಇಲ್ಲ ಒಂದ್ ಕಿಸಿ ಕೊಟ್ಬಿಡುವ, ಕಿಸಿ ಕಿಸಿ ಕೊಟ್ಬಿಡೆ. ಈ ಕಡೆ ಸ್ಮೈಲ್ ಮಾಡಿ ಈ ಅಂತ.
ಈ.
ಈ ಈ ಇಲ್ಲಿ ನೋಡ್ಕೊಂಬಾಡು.
ಈ. ಈ.
ಈ ಈ ಈ ಹುಸಿ ಸಣ್ಣ ಆಗು ನಿಮ್ಮ ಮೈನ್.
ಈ. ಈ.
ಗೈಸ್ ಎಲ್ಲ ಮಕ್ಕಳು ಏಳು ಕೆ ಜಿ ಇದ್ರೆ ನಮ್ ಜ್ಞಾನವಿ ಎಪ್ಪತ್ತು ಕೆ ಜಿ ಇರ್ತಾಳೆ. ಎಲ್ಲ ಮಕ್ಳು ಐದು ಕೆ ಜಿ ಇದ್ರೆ ನಮ್ ಜ್ಞಾನವಿ ಐವತ್ತು ಕೆ ಜಿ ಇರ್ತಾಳೆ. ರಾತ್ರಿ ನಿದ್ದೆನೆ ಮಾಡಿಲ್ಲ ನೀನು? ಓ ಬನ್ನಿ ರಾಜ್ಕುಮಾರಿ ಅವರೇ, ಎತ್ಕೊಂಬಳ್ಳ
ಬಾ, ಐದ್ ನಿಮಿಷಕ್ಕೆ ಊಟ ಮಾಡ್ಕೊ ಬಂದ್ ಅದೇನ್ ಮಾಡೇ ಬಾ. ನಂಗೆ ಹತ್ತು ಗಂಟೆ ಗಂಟೆ ನಂಗೆ ಕಾಯಿಸ್ಬೇಡ ಬಾ.
ಪ್ಲೀಸ್, ಇಲ್ಲೇ ಊಟ ತಂದ್ಕೊಟ್ಬಿಡು ಆಯ್ತು ಪ್ಲೀಸ್.
ಬೇಡ, ನನ್ ಕಡೆ ಹತ್ತಿ ಇಳಿಯಕಾಯ್ತಿಲ್ಲ ಬಾ ಎದ್ದು.
ಚಿನ್ನ ಮಗಳೇ ಹೋಗು ಊಟ ಎತ್ಕೊಂಬ. ನಾನು ಒಂಚೂರು ಎಡಿಟ್ ಮಾಡ್ಬೇಕು ಕಣಮ್ಮ, ಇನ್ನೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ.
ಮಾಡಿರಲ್ಲ ಐದ್ ನಿಮಿಷಕ್ಕೆ ಅದಕ್ಕೆ ಹಿಂಗ ಅಣ್ಣ, ಬರೀ ಐದ್ ನಿಮಿಷಕ್ಕ.
ಎಡಿಟ್ ಇಂಪಾರ್ಟೆಂಟ್ ಕಣಮ್ಮ, ಊಟ ಆಮೇಲೆ ಬೇಕಾದ್ರೆ ಮಾಡ್ಕೋಬೋದು, ಊಟ ತಿಂದವ್ರು ಏನೂ ಆಗಲ್ಲ.
ನೀನ್ ಯಾವ ಎಡಿಟ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ನೀನ್ ಫಸ್ಟ್ ಊಟ
ಆಂಟಿ ಆಶ್ರಮಲ್ಲಿ ಗಲೀಜ
ಕ್ವಾಣ ಕ್ವಾಣಂಗ ಬುದ್ಧಿಗಳು ಹಾಸ್ಕ ಮೇಲೆ ಊಟ ತಿಂದರ ಕ್ವಾಣಾನು.
ಕೋಣೆ.
ಹಾಸ್ಕ
ಗೈಸ್, ನಾನು ಊಟ ತಿಂತೀನಿ ಅಂದಿದ್ ಕ್ಯಾಸ್ಕೆ ಮೇಲೆ ನಮ್ ಜ್ಞಾನವಿ ನೋಡಿ ಡೌರಾಣಿ ಹಾಸಿಗೆ ಗಲೀಜ ಇತ್ತೆ ಅಂತ ಬಂದಿರೋದು ಕಿತ್ತೋದವಳು.
ಯಾರ?
ಏನು
ಯಪ್ಪ ನೀನ್ ಇಂದ್ಲು ಅದೇನೇನ್ ಹಾಕಿರ್ತಾಳ ಗೈಸ್.
ಕೊಡು.
ಮುಚ್ಕ ಕೊಡು. ಎಷ್ಟು ಪುಟ್ಟ
ಬರ್ಗೆಟ್ ತಿಂತಾರೆ ತಿನ್ಕತ್ತಾರೆ ಕೊಡು ಹೋಗು.
ನಂಗೆ ಅಂದಿಸ್ ಮಾಡ್ಬಿಟ್ಟೆ ಹೆಂಗಿಲ್ಲ.
ಅಯ್ಯೋ ಚೆನ್ನಾಗಿದೆ ಆದ್ರೂ ಬಿಡು ಮಗಳು, ನನ್ನ ಮಗಳು ನಿಂಜೋಳು ಗೈಸ್.
ಹ್ಮ್ ಊಟ ತಿಂದರಾಗೆ ನೀವಿ ಹಸ್ಕ ಮೇಲೆ ಊಟ ತಿನ್ಬರ ತಿಂದರ ತಿಂದರ ಹೇಳು ಹಾಸ್ಕ ಮೇಲೆ ಊಟನ
ತಿನ್ಬೇಕು ಅಮ್ಮ.
ನಂದು ರಾತ್ರಿ
ನಾನ್
ಏ ನಂದು ಇದ್ಯಾಕ ತಿನ್ನು ಆಯ್ತು. ನಿಂಗೊಂದು ನಂಗೊಂದು ಆಯ್ತಾ ಮಗಳೇ?
ಕುಡಿದ ಎಸಿತ್ತು ಎಸಿತ್ತು ಕುಡಿದ.
ನಿಂಗೊಂದು ನಂಗೊಂದು. ನೀನು ತಿನ್ಕೊ, ನೀನ್ ದನ ತಿನ್ನಂಗ್ ತಿನ್ನು, ನಾನು ತಿಂತೀನಿ ಆಯ್ತಾ? ಓಕೆನಾ?
ನೀನು ದನ ತಿನ್ಬೇಕು, ನಾನು ದನ ತಿಂತೀನಿ.
ಹ್ಞೂ
ನೀನು ದನ ತಿನ್ನಂಗ್ ತಿನ್ನೋದು,
ನೀನು ದನ ತಿನ್ನು, ನಾನು ದನ ತಿಂತೀನಿ.
ನೀನು ದನ ತಿನ್ನಂಗ್ ತಿಂತೀಯ, ನಾನು ದನ ತಿನ್ನಂಗ್ ತಿಂತೀನಿ ಅಂತ ಕಿತ್ತೋದವಳೆ.
ನನ್ಗೆ ಆಯ್ತು, ನೀವಿಬ್ರು ತಿನ್ಕೊಬರ್ತಿದ್ದೀರಿ ನನ್ಗ.
ಅಂತ ಕಳ್ಳನ್ ಸವಂತಿ ಅಂದ್ರೆ ಇವಳು. ನಮ್ಮಮ್ಮ ಒಂದ್ ರಾಶಿ ಕೇಳ್ತಾವ್, ಬಾಯಿಗೆ ಹಿಂಗ್ ಹಾಕಿದ್ದು ಹ್ಮ್ ಹಿಂಗ್ ಚಿಟ್ಬಿಟ್ಟು ತಗೋ ಅಂತ ನಮ್ಮ ಅಮ್ಮಂಗ್ ಕೊಡ್ತಾಳೆ. ನೀನ್ ತಿನ್ನು, ಇದ ತಿನ್ನು, ಏನಾದ್ರು ತಿನ್ನು.
ಇಲ್ಲ ಸರ್, ಅದು ಬಂದೇ ಇಲ್ವ? ಐದು ನಿಮಿಷಕ್ಕೆ ಯಾಕೆ ಈ ಬಾಮಂದ ಎದ್ದೀಗ
ಬರ್ತೀನಿ ಇರವ, ತಿನ್ಕೊಬಿಡ್ಲು ಗೈಸಲ್ಲ. ಅವ್ವ ಇರೋ ಬತ್ನಿ ಆಯ್ತು. ಏನಪ್ಪ ಆಗಿದ್ದ ನನ್ನ ಕಟಿಂಗ್ಗೆ?
ಇಷ್ಟೊಂದು ಜುಟ್ಟು ಇಷ್ಟು ಜೋರಾಗಿ ಬಿಟ್ಕೊಂಡ್ರ ರೌಡಿಗಳು
ಇಷ್ಟೊತ್ತೆಲ್ಲ ಮಾತಾಡ್ತಾ ಇತ್ತು.
ಯಾರು ಅಪ್ಪ ನೀನ್ ಹಿಂದೆ ಸ್ಟೈಲ್ ಎಲ್ಲ ಮಾಡಲ್ವಪ್ಪ?
ರೌಡಿಗಳ ಹತ್ರ ಬಿಟ್ಕೊಳ್ಳೋದು ಕಣ.
ಇಲ್ಲಿ ನೋಡಪ್ಪ, ನಿನ್ ವಯಸ್ಸಲ್ಲಿ ನಿನ್ ಮದ್ವೆ ಫೋಟೋ ತೋರ್ಸ್ನಾ ಗೈಸ್? ನಾನು ಹಿಂದೆ ಜುಟ್ಬಿಟ್ಟಿರೋದಕ್ಕೆ ನಮ್ಮ ಅಪ್ಪ ಹಿಂಗ್ ಆಡ್ತಾ ಇರೋದು. ಇಲ್ಲಿ ನೋಡಿ, ನಮ್ಮ ಅಪ್ಪ ಏನ್ ಕಮ್ಮಿ ಸ್ಟೈಲ್ಗಾರನಲ್ಲ ಅಪ್ಪ. ಇಲ್ಲಿ ನೋಡಿ, ಒಳ್ಳೆ ಜುಟ್ಟು ಬಿಟ್ಬಿಟ್ಟು ಇಲ್ಲಿ. ಆಮೇಲೆ ನಮ್ಮಪ್ಪ ಇಲ್ಲಿ ಇಲ್ಲೂ ಜುಟ್ಟು ಬುಟ್ಟಿ, ಅದರಲ್ಲೂ ಜುಟ್ಟು ಬುಟ್ಟಿ. ಆಮೇಲೆ ನಮ್ಮ ಮಮ್ಮಿ ಮದ್ವೆಲಿ, ಶಶಿಕಲಾ ನಿನ್ ಮದ್ವೆ ಫೋಟೋ ಎಲ್ಲಿದ್ದ?
ನೋಡೋಣ ಒಂಚೂರು.
ನಮ್ಮವ್ವ ನೋಡಿ ಗೈಸ್, ಎಷ್ಟು ಹೀರೋಯಿನ್ ಇದ್ದಂಗೆ ಇದ್ಲು ಮದ್ವೆ ಟೈಮಲ್ಲಿ. ನಮ್ಮ ಅಪ್ಪನ ಹೀರೋಯಿನ್ ಇದ್ದಂಗೆ ಇದ್ಲು.
ಯಾಕ ತಿನ್ನಲ್ವೇ
ಅಪ್ಪ ನೀನ್ ಮಾತ್ರ ಸ್ಟೈಲ್ ಮಾಡ್ಬೋದು, ನಾವ್ ಮಾಡಂಗಿಲ್ವ ಸ್ಟೈಲು?
ತಿಂತೀನಿ ಅದ ಮಾಡಪ್ಪ ಸ್ಟೈಲ್, ನಾನು ಬೇಡ ಅಂತ.
ಅದಕ್ಕೆ ಹಿಂಗ್ ಜುಟ್ಟು ಬಿಟ್ಟಿರೋದು ಹಿಂದೆ ಫಂಕ್. ಗೈಸ್ ಫಂಕ್ ಚೆನ್ನಾಗೈತಾ ಹೇಳಿ?
ತುಂಬಾ ಚೆನ್ನಾಗಿ ಚೆನ್ನಾಗಿಲ್ಲ ಅದು,
ತುಂಬಾ ಚೆನ್ನಾಗೈತೆ. ಏನಕ್ಕೆ ಬಂದೆ ಅಪ್ಪ?
ಚೆನ್ನಾಗಿಲ್ಲ ಕಣಪ್ಪ.
ನಂಗೆ ಊಟ, ನಿಂಗೂ ಸಿ ಊಟ ತಿನ್ಸಪ್ಪ.
ಮಾಡೋ ನನ್ನ ಮಮ್ಮಿ ಕೈಯಲ್ಲಿ ಹಾಕ್ಸ್ಕೊಂಡು ಊಟ
ನೀನ್ ತಿನ್ಸಪ್ಪ, ಪ್ರೀತಿಯಿಂದ ಲವ್ವಿಂದ ತಿನ್ಸಪ್ಪ.
ಬರ್ತೀನಿ.
ಮೊದಲನೇ ತುತ್ತು ತಿನ್ಸಪ್ಪ, ತಿನ್ಸಪ್ಪ, ಊಟ ತಿನ್ಸು. ಊಟ ತಿನ್ಸಕ್ಕೂ ಬರಲ್ವಪ್ಪ ನಿಂಗೆ? Love you dad.
ಆಯ್ತಪ್ಪ.
ಗೈಸ್, ಏನೋ ಒಂದು ಟೇಸ್ಟ್ ಚೇಂಜ್ ಐತೆ ನಮ್ಮ ಅಪ್ಪ ತಿನ್ಸಿದ್ಕೆ. ನಮ್ಮವ್ವ ಒಂದ್ ಅವಳೆ ಇಪ್ಪತ್ತು ವರ್ಷ ಆಗದೆ ನಂಗೆ ಒಂದ್ ದಿವಸ ಊಟ ತಿನ್ಸ್ತಿಲ್ಲ ನನ್ನ ತಾಯಿ.
ಸರತು
ಕೊಡು.
ನಾನ್ ತಿನ್ಸದಂತ ಇಷ್ಟು ಉದ್ದೇಶ.
ನೀನು
ಸುಡ್ತದ ಕಲ ಅದು.
ನಾ ತಿನ್ಸ್ತೆ ಇಷ್ಟು ಉದ್ದ ಇಷ್ಟು ಗಾತ್ರ ಆಗ್ಬಿಟ್ಟೆ ಅಲ್ವಾ ನೀನು ಅಂತ ಬೈದಾಳೆ. ಸುಟ್ಟು ಇದ್ ಕೈಯೆಲ್ಲ. ಏ- ಏನ ಏನ ಗಾದೆ ಹೇಳ್ದಲ್ಲಮ್ಮ?
ಹಟ್ಟಿಕ್ಕವ್ರಿಗಿಂತ ಆಸೆ ಕವ್ರ ಹೆಚ್ಚು ಅಂತ ಹೇಳಿ ನಿಂಗ ಈಗ ಒಂದು ತುತ್ತು ತಿನ್ಸ್ತಾ ನಿಮ್ಮ ಅಪ್ಪ ಹೆಚ್ಚಾಗೋಯ್ತು ನಿನ್ಗ.
ಏನೋ ಅಟ್ಟಿಕ್ಕವ್ರಿಗಿಂತ
ಆರ್ಸಿಕ್ಕವ್ರ ಹೆಚ್ಚು ಅಂತ.
ಅಟ್ಟಿಕ್ಕವ್ರಿಗಿಂತ ಹಂಗಂದ್ರೆ ಅರ್ಥ ಏನ? ಈ-
ಚಿಕ್ಕದ್ರಿಂದ ಸಾಕಿ ಸಲ್ಗಿರೋಳು
ಹೇಳ ಹೇಳು.
ಹಾ.
ಹೆಸರು ಬರ್ಲಿಲ್ಲ, ಈಗ ಒಂದು ತುತ್ತು ತಿನ್ಸ್ತಾ
ಹೆಸರು ಬಂದ್ಬಿಡ್ತು. ಅದು ಗಾದೆ ಹೇಳು, ಅಟ್ಟಿಕ್ತವ್ರಿಗಿಂತ ಅಟ್ಟಿಕ್ತವ್ರಿಗಿಂತ ಆರ್ ಸಿಕ್ಕವ್ರು ಹೆಚ್ಚು ಗೈಸ್.
ಆರ್ ಸಿಕ್ಕವ್ರ ಹೆಚ್ಚು ಅಂತ.
ಹೌದು. ಇವತ್ತು ನಮ್ಮ ಮಟ್ಲಿ ಮೇವು ಅವರೆಕಾಳು, ಬದನೆಕಾಯಿ, ಸಾಂಬಾರು, ಹಿಟ್ಟು.
ಬದನೆಕಾಯಿ, ಸಾಂಬಾರು, ಅವರೆಕಾಳು ಬದನೆಕಾಯಿ ಹಾಕಿ ಸಾರು ಮಾಡಿದ್ವಿ.
ಹಾ, ಕೆಂಪಿ ಬರ್ತೀನಿ, ಕೆಂಪಿ ಆಯ್ತು.
ಏನೇನ?
ಅವರೆಕಾಳು ಬದನೆಕಾಯಿ ಹಾಕಿ ಸಾರು ಮಾಡಿದ್ವಿ.
ಹಾ, ಅವಳ ಶಶಿಕಾಂತ್ ತಗ ಇಲ್ಲಿ.
ಸಖತ್ತಾಗಿ ಡವ್ ಮಾಡುತ್ತೆ ನಮ್ಮವ್ವ. ಯಾರು ಫೋನ್ ಮಾಡಿರ?
ಕೆಂಪತ್ತ ಮಾತಾಡ್ತಾರ ಕೊಡಪ್ಪ ಅಲ್ಲಿ ಅಮ್ಮನ ಕೈಲಿ.
ಏನಂತ?
ಕೆಂಪತೆ ಮಾತಾಡಿದ್ದಂತೆ. ನಮ್ಮ ಅತ್ತೆ ಫೋನ್ ಮಾಡೋರೆ ಗೈಸ್.